AKASHVANI Madikeri. ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ. ಕೊಡಗಿನ ಸುಪುತ್ರ ಭಾರತೀಸುತರ ಜನ್ಮಶತಮಾನೋತ್ಸವ ವರ್ಷದಲ್ಲಿ ಮಡಿಕೇರಿ ಆಕಾಶವಾಣಿಯ ನಮನ. ಕೇಳಿ ನಮಸ್ಕಾರ ಭಾರತೀಸುತ.
ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ ಭಾರತೀ ಸುತ ಕಾರ್ಯಕ್ರಮದಲ್ಲಿ ವಲ್ಮೀಕ ಹೆಸರಿನ ಸಾಮಾಜಿಕ ಕಾದಂಬರಿಯನ್ನು ಕುರಿತಾಗಿ ಅವರ ಅನಿಸಿಕೆಗಳನ್ನು ತಿಳಿಸ್ತಾ ಇದ್ದಾರೆ ಮಡಿಕೇರಿ ತಾಲೂಕು ಚೆಂಬು ಗ್ರಾಮದ ನಿವಾಸಿ ಕವಯಿತ್ರಿ ಶ್ರೀಮತಿ ಸಂಗೀತ ರವಿರಾಜ್. ಸಂಗೀತ ರವಿರಾಜ್ ಅವರು ಭಾರತೀ ಸುತರ ಕಾದಂಬರಿ ವಲ್ಮೀಕ ಈ ಕುರಿತ ಹಾಗೆ ಅವರ ವಿಮರ್ಶೆಯನ್ನು ಈಗ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಸುಮಾರು ಎಪ್ಪತ್ತರ ದಶಕದ ಕಾದಂಬರಿಕಾರರಲ್ಲಿ ಅತಿ ಮುಖ್ಯರೆನಿಸಿದವರು ನಮ್ಮ ಕೊಡಗಿನ ಭಾರತೀ ಸುತರು ಎಂಬುದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು. ಏಕೆಂದರೆ ಇವರ ಇತರ ಕಾದಂಬರಿಗಳಾದ ಹುಲಿಯ ಹಾಲಿನ ಮೇವು, ಬಯಲುದಾರಿ, ಎಡಕಲ್ಲು ಗುಡ್ಡದ ಮೇಲೆ ಮುಂತಾದವು ಪ್ರಸಿದ್ಧ ಚಲನಚಿತ್ರಗಳಾಗಿವೆ. ಇವರ ಕಾದಂಬರಿಗಳ ವಸ್ತು, ಶೈಲಿ, ನಿರೂಪಣೆ, ಮುಖ್ಯವಾಗಿ ಉಪಮೆಗಳು ಪ್ರತಿ ಓದುಗರ ಮನಸ್ಸನ್ನು ನಿಸ್ಸಂಶಯವಾಗಿ ಗೆಲ್ಲುತ್ತದೆ. ಸಾಹಿತ್ಯದ ಎಲ್ಲ ಪ್ರಕಾರಗಳಿಂದಲೂ ಕಾದಂಬರಿ ವಿಶಿಷ್ಟವಾದ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಅತ್ಯಂತ ದೀರ್ಘ ಬರಹದ ಕಾದಂಬರಿಯನ್ನು ಬರೆಯಲು ಪ್ರಖರವಾದ ಚಿಂತನೆ ಬಲು ಅಗತ್ಯ. ಇಂತಹ ಒರೆಗೆ ಹಚ್ಚಿದಂತಹ ಚಿಂತನೆಯ ಇವರ ಹತ್ತೊಂಬತ್ತನೆಯ ಕಾದಂಬರಿ ವಲ್ಮೀಕ. ಇದೊಂದು ಸಾಮಾಜಿಕ ಕಾದಂಬರಿಯಾಗಿದ್ದು ಸಮಾಜದ ಎಲ್ಲ ಸ್ತರದ ಜನಗಳ ಬದುಕಿನೊಂದಿಗೆ ರಾಜಕೀಯ ಹೇಗೆ ತಳುಕು ಹಾಕಿಕೊಂಡಿದೆ ಎಂಬುದನ್ನು ಸವಿಸ್ತಾರವಾಗಿ ತಿಳಿಸುವ ಕಾದಂಬರಿಯಾಗಿದೆ. ನಿಷ್ಠಾವಂತ ಜಿಲ್ಲಾಧಿಕಾರಿಯೊಬ್ಬ ತನ್ನ ಅಧಿಕಾರಾವಧಿಯಲ್ಲಿ ಕರ್ತವ್ಯನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ದುಡಿಯುತ್ತಿದ್ದರೂ ರಾಜಕೀಯದ ಷಡ್ಯಂತ್ರದಿಂದ ಇತರರು ಹೇಗೆ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಲು ಹವಣಿಸುತ್ತಿದ್ದರು ಎಂಬುದರ ಸ್ಥೂಲ ಪರಿಚಯವಿದೆ. ಕಾರ್ಮಿಕ ವರ್ಗವನ್ನು ತುಳಿಯುವ ಜನರನ್ನು ಮಟ್ಟಹಾಕಲು ಹರಸಾಹಸ ಪಡುವ ವಿಚಾರವಂತ ಅಧಿಕಾರಿಯ ತುಮುಲಗಳು ಕಾದಂಬರಿಯಲ್ಲಿ ಅಡಕವಾಗಿದೆ.
ಹೆಣ್ಣು, ಹೊನ್ನು, ಮಣ್ಣು ಈ ಮೂರರ ಆಸೆ ಮತ್ತು ಆಮಿಷಗಳಿಗೆ ಒಳಗಾಗದೆ ಒಬ್ಬ ಅಧಿಕಾರಿ ತನ್ನ ಕರ್ತವ್ಯವನ್ನು ನಿಭಾಯಿಸಬಹುದು ಎಂಬುದರ ಚಿತ್ರಣವಿದೆ. ವಿಶೇಷವೆಂದರೆ ವಲ್ಮೀಕ ಕಾದಂಬರಿಯ ನಾಯಕನೆಂದು ಬಿಂಬಿತಗೊಂಡ ಅಧಿಕಾರಿಯ ಹೆಸರು ಕಾದಂಬರಿಯಲ್ಲೆಲ್ಲೂ ಕಾಣಸಿಗುವುದಿಲ್ಲ. ಬದಲಾಗಿ ಕಾದಂಬರಿಯ ಕರ್ತೃ ತಾನೇ ನಾಯಕನಾಗಿ ನಾನು ಎನ್ನುವ ಪರಿಕಲ್ಪನೆಯಲ್ಲಿಯೇ ಸಂಪೂರ್ಣ ಕಾದಂಬರಿಯ ಚಿತ್ರಣವಿದೆ. ನಿಷ್ಠಾವಂತ ಅಧಿಕಾರಿಯ ಸ್ಥಾನದಲ್ಲಿ ಲೇಖಕರು ನಿಲ್ಲುತ್ತಾರೆ. ಬರಹಗಾರನ ಬರಹದ ಅಭಿವ್ಯಕ್ತಿ ಅದು ಆತನ ನಿಜವಾದ ನಡವಳಿಕೆಯಾಗಿರುವುದು ಸಾಮಾನ್ಯ. ಲೇಖಕರ ಮನೋಧರ್ಮ ಮತ್ತು ನಾಯಕನ ಮನೋಧರ್ಮ ಕಾದಂಬರಿಯಲ್ಲಿ ಮಿಳಿತಗೊಂಡು ಓದುಗರಿಗೆ ಅಂದದ ಅನುಭೂತಿಯನ್ನು ನೀಡುತ್ತದೆ. ಸಾಹಿತ್ಯದ ಎಲ್ಲ ಪ್ರಕಾರದ ಬರವಣಿಗೆಗಳಲ್ಲಿಯೂ ಉಪಮೆಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ. ಬರೆಯುವ ಯಾವುದೇ ವಿಷಯ ಎಷ್ಟೇ ಚೆನ್ನಾಗಿದ್ದರೂ ಉಪಮೆಗಳು ಓದುಗರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತದೆ. ಉಪಮೆಗಳು ಇಲ್ಲದ ರಚನೆ ದುರ್ಬಲವಾಗಿ ಬಿಡುವ ಸಾಧ್ಯತೆ ಹೆಚ್ಚು. ಆದರೆ ಭಾರತೀಸುತರ ಕಾದಂಬರಿ ಈ ವಿಷಯಕ್ಕೆ ಹೊರತಾಗಿ ನಿಲ್ಲುತ್ತದೆ. ವಲ್ಮೀಕ ಕಾದಂಬರಿಯಲ್ಲಿನ ಒಂದು ಉದಾಹರಣೆ ಹೀಗಿದೆ. ಗ್ಲಾಸಿನಲ್ಲಿ ಕಾಲುಭಾಗದಷ್ಟು ನೊರೆಯೇ ತುಂಬಿತ್ತು. ಬೆಳಕಿನ ಕಿರಣಗಳು ನೊರೆಯ ಮೇಲೆ ಬಿದ್ದಾಗ ಆ ಪುಟ್ಟ ಗುಳ್ಳೆಗಳು ಬೆಳ್ಳಿಯ ಕಿರುಗೋಲಿನಂತೆ ಕಾಣಿಸುತ್ತಿದ್ದವು. ಇಲ್ಲಿ ನೊರೆಯ ಮೇಲೆ ಬಿದ್ದ ಸೂರ್ಯನ ಕಿರಣಗಳನ್ನು ಬೆಳ್ಳಿಯ ಕಿರುಗೋಲಿಗೆ ಹೋಲಿಸಲಾಗಿದೆ. ಇಂತಹ ಉಪಮೆಗಳು ಕಾದಂಬರಿಯ ತುಂಬಾ ಸಿಗುತ್ತವೆ. ಇದರೊಂದಿಗೆ ಕಾದಂಬರಿಯಲ್ಲಿ ಬಳಕೆಯಾದ ಭಾಷೆ ತೇಜೋಹಾರಿಯಾಗಿದೆ. ಕಾದಂಬರಿಯ ತುಂಬ ಶಬ್ದಭಂಡಾರದ ಸಮುದ್ರವೇ ಇದೆ. ಸಂಸ್ಕೃತ ಮತ್ತು ಕನ್ನಡದ ಅನೂಹ್ಯ ಶಬ್ದಗಳು ವಲ್ಮೀಕದಲ್ಲಿ ಅದೆಷ್ಟೋ ಅಡಕವಾಗಿದೆ. ಜಂಗಲಿ, ಬೈರಿಗೆ, ಜಂತಿ, ಅಂಗುಲಿ, ಘಂಟಾಸ್ವನ, ಇಂದ್ರಚಾಪ, ಕಾಳೋರಗ, ಊರ್ಣನಾಭ, ಭಗಿನಿ, ಗ್ಲಾನಿ, ಮಿದುಪು, ಭೃಂಗ, ಗ್ರಾಹ್ಯ, ಆಹ್ನಿಕ ಇತ್ಯಾದಿಗಳು. ಕಾದಂಬರಿಕಾರರ ಸಂಸ್ಕೃತ ಜ್ಞಾನ ಅದನ್ನು ಓದುತ್ತಿರುವ ನಮಗೆ ನಿಚ್ಚಳವಾಗಿ ಕಾಣಿಸುತ್ತದೆ. ಹಾಗೆಯೇ ಇಂಗ್ಲಿಷ್ ಲೇಖಕರಾದ ಗಾರ್ಕಿ, ಹೋಮರ್, ಗಯಟೆ ಮುಂತಾದವರ ಕೃತಿಗಳ ಪರಿಚಯ ಮತ್ತು ಅವರ ಧೋರಣೆಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಮಿತವಾಗಿ ಬಳಸಿ ಕಾದಂಬರಿಯ ಆಸಕ್ತಿಯನ್ನು ಹೆಚ್ಚಿಸಿದ್ದಾರೆ. ಇವಲ್ಲದೆ ಸೂಕ್ತ ಗಾದೆಮಾತುಗಳು, ಇಂಗ್ಲಿಷ್ ಸೂಕ್ತಿಗಳು, ಉಪನಿಷತ್ ವಾಕ್ಯಗಳು, ಸಂಸ್ಕೃತ ಸ್ತೋತ್ರಗಳು ಕಾದಂಬರಿಯ ಉದ್ದಗಲಕ್ಕೂ ಇದ್ದು ಓದುಗರನ್ನು ತಲ್ಲೀನಗೊಳಿಸುತ್ತದೆ. ಕಾದಂಬರಿಯ ರೋಚಕತೆ ಇದರಿಂದ ಕೊನೆಯವರೆಗೂ ಉಳಿಯುತ್ತದೆ. ಭಾರತೀಸುತರ ಅವಲೋಕಿಸುವ ಗುಣ ಅತ್ಯಂತ ಪರಿಣಾಮಕಾರಿಯಾಗಿದೆ. ತನ್ನ ಸುತ್ತಮುತ್ತಲೇ ನಡೆಯುವ ಅತ್ಯಂತ ಸೂಕ್ಷ್ಮ ಸಂಗತಿಯ ಚರ್ಯೆಯನ್ನು ಮನದಟ್ಟಾಗುವಂತೆ ತಿಳಿ ಹೇಳಿದ ಈ ಕಾದಂಬರಿಯೇ ಅದಕ್ಕೆ ಸಾಕ್ಷಿ.
ತನ್ನ ಸುತ್ತಮುತ್ತಲಿನ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅವಗುಣಗಳು ಅವರ ಮನ ಕಲುಕಿದರೂ ಏನೂ ಮಾಡಲಾಗದ ಸಂದಿಗ್ಧ ಪರಿಸ್ಥಿತಿಯನ್ನು ಒಂದು ಹಂತದಲ್ಲಿ ತಲುಪಿಬಿಡುತ್ತಾರೆ. ಏಕೆಂದರೆ ಅನ್ಯಾಯದ ಹಾದಿಯನ್ನೇ ತುಳಿಯುವವರ ಸಂಖ್ಯೆ ಹೆಚ್ಚಾದಾಗ ಸಜ್ಜನರು ನಿಸ್ಸಹಾಯಕರಾಗಿ ಬಿಡುತ್ತಾರೆ. ಭಾರತೀಸುತರು ಕಾದಂಬರಿಯಲ್ಲಿ ಒಂದು ಕಡೆ ಹೇಳುತ್ತಾರೆ, ಮನಸಾಕ್ಷಿ ಅಂತಃಕರಣ ಎಂಬುದು ಮನುಷ್ಯನಿಗೆ ಇರಬಾರದು. ಹಾಗಿದ್ದರೆ ಅವನು ಯಾವ ಬಗೆಯ ಚಿಂತನೆ ಅಂತರ್ಮಹತ್ವಗಳಿಲ್ಲದೆ ತನ್ನ ಜೀವನವನ್ನು ಸಾಗಿಸಬಲ್ಲ. ತನ್ನ ಪಾಲಿಗೆ ಬಂದುದು ಪಂಚಾಮೃತವೆಂದು ತಿಳಿದು ನಿಶ್ಚಿಂತೆಯಿಂದ ಇರಬಲ್ಲ. ಸೋಮಶೇಖರಯ್ಯ ಎಷ್ಟೊಂದು ಉಲ್ಲಾಸದಿಂದ ಇದ್ದಾರೆ. ಅವರು ಲಂಚಕ್ಕೆ ಕೈ ಹಾಕಬಲ್ಲರು. ಐವತ್ತು ಸಾವಿರ ವೆಚ್ಚ ಮಾಡಿ ಮಗಳ ಮದುವೆಯನ್ನು ಸಂಭ್ರಮದಿಂದ ಜರುಗಿಸಬಲ್ಲರು. ಟೈಪಿಸ್ಟ್ ಸೇವಂತಿಯೊಡನೆ ಚಕ್ಕಂದ ನಡೆಸಬಲ್ಲರು. ಧರ್ಮದೀಪವನ್ನು ಕೈಯಲ್ಲೆತ್ತಿ ಹಿಡಿದವರಂತೆ ನಟಿಸಬಲ್ಲರು. ಆದರೆ ಮನಸಾಕ್ಷಿಯುಳ್ಳವರು ಈ ಕೆಲಸಗಳನ್ನೆಲ್ಲ ಏಕಕಾಲಕ್ಕೆ ಮಾಡಲಾರರು. ಕಾಣದ ಶಿಲುಬೆಯನ್ನು ಬೆನ್ನ ಮೇಲೆ ಹೊರುವುದು ಅಂತಃಕರಣವುಳ್ಳವರ ಪಾಲಿಗೆ ಬಂದದ್ದು. ಈ ಮಾತುಗಳನ್ನು ಕಾದಂಬರಿಕಾರರು ಹೇಳಬೇಕೆಂದರೆ ಸಮಾಜದಲ್ಲಿ ನಡೆಯುವ ಭ್ರಷ್ಟತೆಯ ಮಹಾಕೂಪ ನೋಡಿ ಅವರೆಷ್ಟು ನೊಂದಿರಬಹುದು ಎಂಬುದನ್ನು ನಾವು ತಿಳಿಯಬಹುದು. ವಲ್ಮೀಕ ಕಾದಂಬರಿಯನ್ನು ಓದಿದಾಗ ನಮಗನಿಸುವುದು ಇದು ಸಂಪೂರ್ಣ ಕಾಲ್ಪನಿಕವಾಗಿ ಹೆಣೆದ ಕತೆ ಖಂಡಿತ ಅಲ್ಲ ಎಂಬುದು ಮನವರಿಕೆಯಾಗುತ್ತದೆ. ತಮ್ಮ ಜೀವನದ ಯಾವುದೋ ಸಂದರ್ಭಗಳಲ್ಲಿ ನಡೆದಂತಹ ಮಾರ್ಮಿಕ ಕ್ಷಣಗಳನ್ನು ತಮ್ಮ ಬರಹದಲ್ಲಿ ಸ್ಪಷ್ಟವಾಗಿ ಹಿಡಿದಿಟ್ಟಿದ್ದಾರೆ. ಕಾದಂಬರಿಯನ್ನು ಓದುತ್ತಾ ಇದ್ದಂತೆ ಇದು ನಮ್ಮನ್ನು ತೀವ್ರತರ ಚಿಂತನೆಗೆ ಹಚ್ಚಿಬಿಡುತ್ತದೆ. ಭಾರತೀಸುತರ ಒಳನೋಟ ಅಥವಾ ಗ್ರಹಿಕೆಯ ಶಕ್ತಿ ತುಂಬ ಪ್ರಖರವಾದುದು ಎಂಬುದು ನಿಖರವಾಗಿ ಗೋಚರಿಸುತ್ತದೆ. ಮುಖ್ಯವಾಗಿ ಇಲ್ಲಿಯ ಕಾದಂಬರಿಯ ವಸ್ತು ಅನ್ಯಾಯದ ವಿರುದ್ಧದ ಧ್ವನಿಯಾಗಿ ನಿಂತಿದೆ. ಸಾಹಿತಿಯಾದವನು ಸರಿಯಿಲ್ಲದ ವ್ಯವಸ್ಥೆಯ ವಿರುದ್ಧ ಸ್ವರವಾಗಬೇಕು ಮತ್ತು ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಆಗ ಸಾಹಿತ್ಯವೂ ಸೇರಿದಂತೆ ತನ್ನ ಸಮಸ್ತ ಅಸ್ತಿತ್ವವನ್ನು ಇನ್ನೂ ಗಟ್ಟಿಗೊಳಿಸಲು ಸಾಧ್ಯ. ಈ ವಿಷಯ ವಲ್ಮೀಕ ಕಾದಂಬರಿಯಲ್ಲಿ ಸಾರ್ಥಕತೆ ಕಂಡಿದೆ ಎಂಬುದು ನನ್ನ ಅನಿಸಿಕೆ. ಕಾದಂಬರಿಯಲ್ಲಿ ಮುಖ್ಯವಾಗಿ ಪರಿಶಿಷ್ಟರಿಗೆ ನ್ಯಾಯವಾಗಿ ಸಿಗಬೇಕಾದ ಸರಕಾರದ ಜಾಗವನ್ನು ಅತಿಕ್ರಮಣ ಮಾಡಲು ಊರಿನ ಶ್ರೀಮಂತರು ಹೊಂಚು ಹಾಕುತ್ತಿರುತ್ತಾರೆ. ಪರಿಶಿಷ್ಟ ಜನರು ಎಷ್ಟೇ ಅರ್ಜಿಗಳನ್ನು ಗುಜರಾಯಿಸಿದರೂ ಶ್ರೀಮಂತರ ಒತ್ತಡದಿಂದ ಅಧಿಕಾರಿಗಳು, ರಾಜಕಾರಣಿಗಳು ಅವರ ಕೆಲಸಗಳನ್ನು ಮಾಡುತ್ತಿರಲಿಲ್ಲ. ಕಾದಂಬರಿಯ ನಾಯಕ ಅಧಿಕಾರಿಯಾಗಿ ಬಂದ ಮೇಲೆ ಸರಕಾರದ ಅನುಮತಿ ಇಲ್ಲದೆ ಈ ಜಮೀನನ್ನೇಕೆ ಆಕ್ರಮಿಸಲು ಹೊರಟಿರಿ ಎಂಬುದಾಗಿ ಉಳ್ಳವರ ವಿರುದ್ಧ ಹೋರಾಡಿದರು. ನೀತಿಯಿಂದ ಹೋರಾಡಿ ಪರಿಶಿಷ್ಟರಿಗೆ ವಸತಿ ನಿರ್ಮಿಸಲು ಸರಕಾರ ನೀಡಿದ ಸ್ಥಳವನ್ನು ಕೊಡಿಸಲು ಮುಂದಾದರು.
ಹೋರಾಟ ಮಾಡಿಯೂ ಅಧಿಕಾರಿಗೆ ಏನೂ ಮಾಡಲಾಗದ ಪರಿಸ್ಥಿತಿಯಾಯಿತು. ಇವರಿಗಿಂತ ಮೇಲಿರುವ ಮಂತ್ರಿಗಳೇ ಆಜ್ಞೆ ಹೊರಡಿಸಿದ ಮೇಲೆ ಅಧಿಕಾರಿಯಾದರೂ ಏನು ಮಾಡಬೇಕು ಹೇಳಿ? ಪರಿಶಿಷ್ಟರಿಗೆ ನ್ಯಾಯ ಒದಗಿಸಲು ಅಧಿಕಾರಿಯಿಂದ ಆಗಲಿಲ್ಲ. ಆದರೂ ಹೋರಾಡಿ ಒಳ್ಳೆಯತನದ ಇರುವಿಕೆಯನ್ನು ನೆನಪಿಸಿದಂತಾಯಿತು ಅಷ್ಟೆ. ವಲ್ಮೀಕ ಕಾದಂಬರಿಯು ಆಳುವ ಪಕ್ಷ ಮತ್ತು ಜನಸಾಮಾನ್ಯರ ನಡುವಣ ಸಂಘರ್ಷವನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ಕಾದಂಬರಿಯ ಆರಂಭದಲ್ಲಿಯೇ ನಾಯಕ ತನ್ನ ಹೆಂಡತಿಯೊಂದಿಗೆ ಪ್ರೀತಿಯ ಜೀವನವನ್ನು ಹೊಂದಿದ್ದಾನೆ ಎಂಬ ವಿಚಾರ ನಮಗೆಲ್ಲ ತಿಳಿಯುತ್ತದೆ ಮತ್ತು ಕಾದಂಬರಿಯುದ್ದಕ್ಕೂ ಪರಸ್ತ್ರೀಯನ್ನು ಆಕರ್ಷಿಸದ ವ್ಯಕ್ತಿತ್ವದ ನಾಯಕನಾಗಿ ಮುಂದುವರಿಯುತ್ತದೆ ಕತೆ. ಅಧಿಕಾರದಲ್ಲಿದ್ದಾಗ ವ್ಯಕ್ತಿ ಏನು ಬೇಕಾದರೂ ಮಾಡಬಹುದು ಎಂಬ ಆಲೋಚನೆಯಲ್ಲಿರುವ ಜನರ ನಡುವೆ ಇಂತಹ ವಿಚಾರವಂತ ನಾಯಕನ ಅಭಿವ್ಯಕ್ತಿ ನಮಗೆ ಮಾದರಿಯಾಗಿ ನಿಲ್ಲುತ್ತದೆ. ಇಲ್ಲಿರುವ ಪ್ರತಿ ಘಟನೆಗಳೊಂದಿಗೆ ಪಾತ್ರಗಳು ಬೆಳೆಯುತ್ತವೆ ಮತ್ತು ಹಾಗೆ ಬೆಳೆಯುವಾಗ ಘಟನೆಗಳು ಜನಪರವಾಗಿ ನಿಲ್ಲದಿದ್ದರೆ ಸಹೃದಯ ಓದುಗರಿಗೆ ಆಶಾಭಂಗವಾಗುತ್ತದೆ. ಆದರೆ ಇಲ್ಲಿ ಬರುವ ಆಶಾಭಂಗವು ಕಟುವಾಸ್ತವದ ಸತ್ಯವೂ ಹೌದು. ಏಕೆಂದರೆ ಭ್ರಷ್ಟಾಚಾರ ಸಾಮಾನ್ಯವಾಗಿರುವ ದಿನಗಳಲ್ಲಿ ಅದನ್ನು ಬೇರು ಸಹಿತ ಕಿತ್ತುಹಾಕುವ ಪ್ರಯತ್ನ ಒಬ್ಬ ನಿಷ್ಠಾವಂತ ಪ್ರಜೆಯಿಂದ ಖಂಡಿತ ಸಾಧ್ಯವಿಲ್ಲ. ಕಾದಂಬರಿಯಲ್ಲಿ ಬರುವ ಜಯಂತನ ಪಾತ್ರವು ಹೇಗೆಂದರೆ, ಆತ ಕೆಲಸಕ್ಕೆ ಸೇರಲು ಲಂಚ ಕೊಟ್ಟು ಬಂದವನು. ಬಡತನದಿಂದ ಬಂದ ಆ ಯುವಕನಿಗೆ ಲಂಚ ಕೊಡಲು ಹಣವಿಲ್ಲದಾದಾಗ ಇಪ್ಪತ್ತು ಸಾವಿರ ಸಾಲ ಮಾಡಿಕೊಟ್ಟನು. ನಂತರ ಕೆಲಸಕ್ಕೆ ಸೇರಿದ ಮೇಲೆ ಆ ಸಾಲ ತೀರಿಸಲು ಲಂಚ ಪಡೆಯುವ ದುಸ್ಸಾಹಸಕ್ಕೆ ಕೈ ಹಾಕುತ್ತಾನೆ. ಸಿಕ್ಕಿಬಿದ್ದಾಗ ಅವಲತ್ತುಕೊಂಡು ನಿಜವಾದ ಇದೇ ಕಾರಣವನ್ನು ನೀಡುತ್ತಾನೆ. ಮತ್ತೆ ಪುನಃ ಕೆಲಸದಿಂದ ವಜಾ ಮಾಡುತ್ತಾರೆಂದು ತಿಳಿದ ಸಂದರ್ಭದಲ್ಲಿ ಅಧಿಕಾರಿಗೆ ಲಂಚ ಕೊಡಲು ಹೋಗಿ ಕೆಲಸ ಉಳಿಸುವಂತೆ ಕೇಳಿಕೊಳ್ಳುತ್ತಾನೆ. ಕಾದಂಬರಿಯಲ್ಲಿ ಬರುವ ಈ ಪಾತ್ರವನ್ನು ಅವಲೋಕಿಸಿದಾಗ ಪರಿಸ್ಥಿತಿಯ ಕೈಗೊಂಬೆಯಾದ ಜಯಂತನ ಚಿತ್ರಣ ನಮ್ಮ ಆಲೋಚನೆಗೆ ಬರುತ್ತದೆ. ಜಯಂತನನ್ನು ಲಂಚ ತೆಗೆದುಕೊಳ್ಳುವಂತೆ ಪ್ರೇರೇಪಿಸಿ ಕೆಲಸ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿಸಿದ ಹೊಣೆ ಯಾರಿಗೆ ಸಲ್ಲಬೇಕು ಎಂಬ ಜಿಜ್ಞಾಸೆಯ ಪ್ರಶ್ನೆ ನಮ್ಮ ಮುಂದೆ ಬರುತ್ತದೆ. ಸಮಾಜದಲ್ಲೇ ಸಂಪೂರ್ಣ ಭ್ರಷ್ಟಾಚಾರ ರಾರಾಜಿಸುವಾಗ ಅಳಿದುಳಿದ ನಿಷ್ಠಾವಂತರಿಗೆ ಬದುಕಲು ಖಂಡಿತ ಕಷ್ಟ ಎಂಬುದನ್ನು ಭಾರತೀಸುತರು ಎಪ್ಪತ್ತರ ದಶಕದಲ್ಲೇ ಜನತೆಗೆ ತಮ್ಮ ಕಾದಂಬರಿಯ ಮೂಲಕ ಅರ್ಥವಾಗುವಂತೆ ತಿಳಿಸಿ ಹೇಳಿದ್ದಾರೆ. ಈಗ ಐದು ದಶಕಗಳು ಕಳೆದರೂ ಸಮಾಜ ಬದಲಾಗಲಿಲ್ಲ ಎಂಬುದು ವಾಸ್ತವ. ಪ್ರಸ್ತುತ ಸಮಾಜದ ಸಮಸ್ಯೆಗಳು ಎಪ್ಪತ್ತರ ದಶಕದಲ್ಲೇ ಯಾವ ಸ್ವರೂಪದಲ್ಲಿದ್ದವು ಎಂಬುದು ನಮಗೆ ಮನದಟ್ಟಾಗುವ ಹೊತ್ತಿಗೆ ಅದೇ ಸಮಸ್ಯೆಗಳು ಬೆಳೆದು ಬಂದ ರೀತಿಯ ಸ್ಪಷ್ಟತೆಯು ದೊರೆಯುತ್ತದೆ. ಆದರೆ ಅದರ ನಿರ್ಮೂಲನದ ದಾರಿಯ ಬಗ್ಗೆ ಯಾರೂ ಚಕಾರವೆತ್ತಲು ಹೋಗಲಿಲ್ಲ.
ಈಗ ಐದು ದಶಕಗಳು ಕಳೆದರೂ ಭಾರತೀಸುತರು ಬಿಂಬಿಸಿದ ರಾಜಕೀಯದ ಚಿತ್ರಣ ಹಾಗೆಯೇ ಇದೆ ಎಂಬುದು ಬದುಕಿನ ವಿಪರ್ಯಾಸ. ಅಲ್ಲೊಮ್ಮೆ ಇಲ್ಲೊಮ್ಮೆ ಭ್ರಷ್ಟ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಶಿಕ್ಷೆ ಆಯಿತೆಂಬ ಸುದ್ದಿ ಕೇಳಿದಾಗ ಕೊಂಚ ಸಮಾಧಾನವಾಗುತ್ತದೆ. ಕಾದಂಬರಿಯಲ್ಲಿ ಒಂದು ಕಡೆ ಮೌಲ್ಯ, ಪ್ರಜ್ಞೆ ಎನ್ನುವುದೆಲ್ಲ ಓದುಗನನ್ನು ಮರಳುಗೊಳಿಸುವ ಗಿಲೀಟಿನ ನಾಣ್ಯಗಳು. ನಮ್ಮ ಸಮಾಜವಂತೂ ಜಾತಿ ಮತಗಳೆಂದು ಒಡೆದು ಹೋಳಾಗಿವೆ. ಆರ್ಥಿಕ ಸ್ತರಗಳು ಒಂದೇ ಜಾತಿಯನ್ನು ಮತ್ತೆ ವಿಂಗಡಿಸುತ್ತದೆ. ಹೀಗಿರುವಾಗ ಸಾರ್ವತ್ರಿಕವಾದ ಸಾಮಾಜಿಕ ಮೌಲ್ಯಗಳನ್ನು ಹೆಕ್ಕಿ ತೆಗೆಯುವುದೆಂದರೆ ಹುಲ್ಲು ಬಣವೆಯಲ್ಲಿ ಸೂಜಿಯನ್ನು ಹೆಕ್ಕಿ ತೆಗೆದ ಹಾಗೆ ಎನ್ನುತ್ತಾರೆ. ಈ ಮಾತಿಗೂ ಇಂದಿನ ದಿನಗಳಿಗೂ ಏನು ವ್ಯತ್ಯಾಸವಿದೆ? ಅಂದು ಹೇಳಿದ ಮಾತುಗಳು ಇಂದು ಹಾಗೆಯೇ ಸಮಾಜದ ಕಪ್ಪು ಚುಕ್ಕೆಯಾಗಿ ಮುಂದುವರೆದಿದೆ. ಕೃತಿರೂಪಕ್ಕಿಳಿಯದ ಚಿಂತನೆಗಳೆಲ್ಲ ಭ್ರೂಣಹತ್ಯೆ ಎಂಬುದಾಗಿ ಲೇಖಕರು ಹೇಳುತ್ತಾರೆ. ಭಾರತೀಸುತರು ತಮ್ಮ ಪ್ರಖರ ಚಿಂತನೆಗಳನ್ನು, ನಿಲುವುಗಳನ್ನು ಕೃತಿರೂಪಕ್ಕಿಳಿಸಿದ್ದಾರೆ. ಅದನ್ನು ಕಾರ್ಯರೂಪಕ್ಕಿಳಿಸಿ ಸಮಾಜ ಪರಿವರ್ತನೆಯತ್ತ ಹೋಗುವ ದಿನಗಳನ್ನು ಕಾಯುವುದಷ್ಟೇ ನಮ್ಮ ಕೆಲಸವಾಗಿದೆ. ಭಾರತೀಸುತರು ಕಾದಂಬರಿಯ ಒಂದು ಸಂದರ್ಭದಲ್ಲಿ ಹೇಳುತ್ತಾರೆ, ಅವರಿಗೆ ಪ್ರತಿಯೊಂದು ಕೃತಿಯನ್ನು ಓದಿದಾಗಲೂ ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಮೂಡುವುದು ಸಹಜವಂತೆ. ಅದೇನೆಂದರೆ, ಈ ಕೃತಿ ಮಾನವತೆಯ ಯಾವ ಮುಖವನ್ನು ನನಗೆ ತೋರಿಸಿತು ಮತ್ತು ಮಾನವ ಚೇತನ ಬೆಳಕಿಗೆ ಬರಲು ಯಾವ ಸೆಣಸನ್ನು ನಡೆಸಿತು ಎಂಬುದಾಗಿ. ಮಾನವತೆಯ ಸಹಸ್ರ ಮುಖಗಳಲ್ಲಿ ಒಂದು ಮುಖದ ದರ್ಶನ ಅಲ್ಲಿ ದೊರೆತರೆ ಸಾಕು. ಮಾನವತೆ ಬೇರೆ ಅಲ್ಲ, ಸತ್ಯ ಬೇರೆ ಅಲ್ಲ. ಇಂತಹ ಅಪರೂಪದ ಚಿಂತನೆಯ ವಿಚಾರ ಲೇಖಕರ ಮನಪಟಲದಲ್ಲಿ ಇದೆ ಎಂದಾಗ ಅದು ಅವರ ಎಲ್ಲ ಕೃತಿಗಳಲ್ಲಿಯೂ ಪಡಿಮೂಡಿರುವುದರಲ್ಲಿ ಸಂಶಯವಿಲ್ಲ. ಅವರ ಯಾವುದೇ ಕೃತಿಯಲ್ಲಾಗಲಿ ಒಂದು ಸಂದೇಶವನ್ನು ಜನತೆಗೆ ನೀಡುತ್ತಾರೆ. ಇದು ನಿಜವಾದ ಕೃತಿಯ ಸಾರ್ಥಕತೆ. ಕಾದಂಬರಿಗೆ ಇಟ್ಟಿರುವ ಹೆಸರು ವಲ್ಮೀಕವೆಂದರೆ ಹುತ್ತ. ಅವರೇ ಹೇಳಿದಂತೆ ವಲ್ಮೀಕ ಎಂಬ ಹೆಸರನ್ನು ಸಾಂಕೇತಿಕಾರ್ಥದಲ್ಲಿ ಬಳಸಿದ್ದಾರೆ. ಹುತ್ತ ಒಡೆದಾಗ ಸರ್ವಭಕ್ಷಕಗಳಾದ ಗೆದ್ದಲು ಹುಳುಗಳು ಹೊರಬರುತ್ತವೆ. ಆದರೆ ಹಿಂದೊಮ್ಮೆ ಹುತ್ತವನ್ನು ಭೇದಿಸಿಕೊಂಡು ಮುನಿಯೊಬ್ಬ ಹೊರಗೆ ಬಂದಿದ್ದ. ಕಬಂಧ ಬಾಹುವನ್ನು ಛೇದಿಸಬಲ್ಲ ಲಕ್ಷ್ಮಣ ಶಕ್ತಿಯ ದರ್ಶನವನ್ನು ಮಾಡಿಸಿದ್ದ. ಕಾದಂಬರಿಯ ನಾಯಕ ಗೆದ್ದಲು ಹುಳುಗಳ ಬದಲು ನಾಡಿಗೆ ಇನ್ನೊಮ್ಮೆ ಲಕ್ಷ್ಮಣ ಶಕ್ತಿಯ ದರ್ಶನವನ್ನು ಮಾಡಿಸಬಲ್ಲ ದಾರ್ಶನಿಕ ಕವಿಯ ಬರವನ್ನು ಎದಿರು ನೋಡುತ್ತಾನೆ. ಒಟ್ಟಿನಲ್ಲಿ ವಿಶಾಲ ನೋಟವುಳ್ಳ ಭಾರತೀಸುತ ಅವರಿಗೆ ನಿರ್ದಿಷ್ಟವಾದ ವಿಷಯವೊಂದರ ಸಂಕೀರ್ಣತೆಯ ಬಗ್ಗೆ ಅರಿವಿದೆ.
ಆದ್ದರಿಂದ ಅವರು ಬರಹದ ಚೌಕಟ್ಟನ್ನು ಮೊದಲೇ ಖಚಿತಪಡಿಸಿಕೊಂಡು ಕಾದಂಬರಿಯ ಎಳೆಯನ್ನು ಬಿಡಿಸುತ್ತಾ ಹೋಗುತ್ತಾರೆ. ಆ ಹಾದಿಯಲ್ಲಿ ನಡೆಯುತ್ತಾ ತಾನು ಏನನ್ನು ಹೇಳಬೇಕಾಗಿದೆಯೋ ಅದನ್ನು ಸಂಕೀರ್ಣದಿಂದ ಸರಳತೆಯೆಡೆಗೆ ಹೋಗಿ ನಿರೂಪಿಸುತ್ತಾರೆ. ಆದ್ದರಿಂದ ಇವರ ಕಾದಂಬರಿ ಎಲ್ಲ ವರ್ಗದ ಓದುಗರನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಮುಖ್ಯವಾಗಿ ಬರಹಗಾರನಿಗೆ ಇರಲೇಬೇಕಾದ ಇನ್ನೊಂದು ಗುಣವೆಂದರೆ ಆತ ಸಮಾಜಮುಖಿಯಾಗಿರಬೇಕು. ಯಾಕೆಂದರೆ ಓದಿದರಲ್ಲಿರುವ ಉತ್ತಮ ಅಂಶಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಡುವ ಜನರ ವರ್ಗವೂ ಇದೆ. ಆ ಪುಸ್ತಕ ಓದಿ ನಾನು ಬದಲಾದೆ ಎಂಬುದಾಗಿ ಹೇಳಿಕೊಂಡ ಅನೇಕರನ್ನು ನಾನು ಕೇಳಿದ್ದೇನೆ. ಹೀಗಿರುವಾಗ ಸಮಾಜಮುಖಿ ಚಿಂತನೆಯ ಪ್ರಗತಿಪರ ಬರಹಗಳು, ಸಾಮಾಜಿಕ ಕಳಕಳಿ, ಇತರ ಮನುಷ್ಯರ ಮೇಲಿರುವ ಕಾಳಜಿಯ ನುಡಿಗಳು ಕೂಡ ಜನಮನವನ್ನು ಗೆಲ್ಲುತ್ತದೆ. ಭಾರತೀಸುತರ ಕಾದಂಬರಿಗಳು ಹೀಗೆ ಸಮಾಜಮುಖಿ ಚಿಂತನೆಯಿಂದ ಕೂಡಿದ್ದು ಎಲ್ಲರನ್ನೂ ಆಕರ್ಷಿಸುತ್ತದೆ. ಯಾವುದೇ ಕಾದಂಬರಿಕಾರನ ಬರಹದ ವಸ್ತು ಅದೆಷ್ಟು ಆಹ್ಲಾದಕರವೋ, ಸೋಜಿಗವೋ ಅಥವಾ ಕಾಲ್ಪನಿಕವೋ, ಅದು ಹೇಗಿದ್ದರೂ ಅವರು ಹೇಳಿದ್ದೇ ಆ ಓದಿನ ಸತ್ಯ. ಇದರಾಚೆಯ ತಲ್ಲಣಗಳು ಓದುಗರಿಗೆ ಬಿಟ್ಟಿದ್ದು. ಸುಮಾರು ಎಪ್ಪತ್ತರ ದಶಕದಲ್ಲಿ ಬರೆಯುತ್ತಿದ್ದವರಿಗೆ ನವ್ಯ ಬರಹಗಳ ಪ್ರಭಾವ ಅಷ್ಟಾಗಿ ಆಗಿರಲಿಲ್ಲ. ಹಾಗಾಗಿ ಓದುಗರ ಸವಾಲುಗಳು ನವ್ಯವನ್ನು ಬಯಸುತ್ತಿರಲಿಲ್ಲ. ಕಾದಂಬರಿಯೊಳಗಿನ ನಾನು ಎನ್ನುವ ನಾಯಕ, ಹೆಂಡತಿ ಲಾವಣ್ಯ, ಗೆಳೆಯ ವೇಣು, ಕ್ಲಬ್ ಗೆಳೆಯ ಸೋಮಶೇಖರಯ್ಯ, ಟೈಪಿಸ್ಟ್ ಮಾಲಿನಿ, ಅಡುಗೆಯವ ಕೇಶವ, ಜವಾನ ರೇವಣ್ಣ, ರಾಜಕೀಯದ ಶಂಭು, ಬಾಲಯ್ಯ, ಜಯಂತ ಈ ಎಲ್ಲ ಪಾತ್ರದ ಒಳಜಗತ್ತಿನ ಅನಾವರಣದಲ್ಲಿ ಕಾದಂಬರಿ ಅನನ್ಯತೆಯಿಂದ ಕೂಡಿದೆ. ಇಲ್ಲಿ ನಾಯಕನಿಗೆ ತಾನು ಪರಿಶಿಷ್ಟರಿಗೆ ನ್ಯಾಯ ಒದಗಿಸಲು ಆಗಲಿಲ್ಲ ಎಂಬ ಕೊರಗಿನಿಂದಲೇ ಕಾದಂಬರಿಯು ಮುಕ್ತಾಯಗೊಂಡಿದೆ. ಪರಿಶಿಷ್ಟರನ್ನು ಒಕ್ಕಲೆಬ್ಬಿಸಲು ಅಲ್ಲಿ ಅವರ ಮನೆಗಳಿಗೆ ಕಿಚ್ಚನ್ನಿಕ್ಕಿ ಗಲಾಟೆ ಏಳಿಸಿ ಲಾಠಿಚಾರ್ಜ್ ಮಾಡಿದಾಗ ಅಧಿಕಾರಿಯ ಮನೋಬಲವೇ ಕುಸಿತವಾಯಿತು. ಏನೂ ಮಾಡಲು ತೋಚದಿದ್ದಾಗ ನೆಲದಲ್ಲಿ ಉರುಳುತ್ತಿದ್ದ ಶಿಶುವನ್ನು ಎತ್ತಿಕೊಂಡು ಸಮಾಧಾನಿಸಿದರು. ಆ ಕ್ಷಣ ಆ ಶಿಶು ಕಾದಂಬರಿಯ ನಾಯಕನಿಗೆ ಕೇವಲ ಒಂದು ಮಗುವಾಗಿ ತೋರಲಿಲ್ಲ. ಬದಲಾಗಿ ಅದು ನಾಳೆ ಈ ನೆಲದಲ್ಲಿ ಬದುಕಿ ಬಾಳಲಿರುವ ಮಾನವತೆಯ ಪ್ರತೀಕವಾಗಿ ಗೋಚರಿಸಿತು. ಕಾದಂಬರಿಯ ನಾಯಕನಾಗಿರುವ ಅಧಿಕಾರಿ ಎಷ್ಟು ವಿರೋಧಿಸಿದರೂ ಪರಿಶಿಷ್ಟರಿಗೆ ಸಿಗಬೇಕಾದ ಸೌಲಭ್ಯ ಸಿಗಲಿಲ್ಲ. ಕಾದಂಬರಿಯು ಕೊನೆಯ ಹಂತಕ್ಕೆ ಬಂದಾಗ ರೊಚ್ಚಿಗೇಳುವಂತಹ ಲಕ್ಷ್ಮಣ ಶಕ್ತಿಯೇ ಎದ್ದು ಬರಬೇಕೆಂದು ಬಯಸುತ್ತಾನೆ. ಆ ಲಕ್ಷ್ಮಣ ಶಕ್ತಿ ತಾನೇ ಯಾಕಾಗಬಾರದು ಎಂಬುದು ಆತನ ಆಲೋಚನೆಗಳಿಗೆ ಬರಲೇ ಇಲ್ಲ.
ಆದ್ದರಿಂದ ಭ್ರಷ್ಟರೇ ಗೆಲ್ಲುವಂತಾಗಿದ್ದು ಕಾದಂಬರಿಯ ವಿಪರ್ಯಾಸವಾದರೂ ಭ್ರಷ್ಟರ ವಿರುದ್ಧ ಹೋರಾಡುವ ಛಲ ಇದ್ದರೆ ಎಂತಹ ಆಮಿಷಗಳಿಗೆ ನಾವು ಬಲಿಯಾಗುವುದಿಲ್ಲ ಎಂಬ ಸಂದೇಶದೊಂದಿಗೆ ಕಾದಂಬರಿ ಮುಕ್ತಾಯಗೊಳ್ಳುತ್ತದೆ. ಎಪ್ಪತ್ತರ ದಶಕದ ಕಾದಂಬರಿಯ ಜೀವಂತಿಕೆ ಇನ್ನೂ ಹಾಗೇ ಇದೆ ಎಂಬುದಕ್ಕೆ ಭಾರತೀಸುತರ ಸೃಜನಶೀಲ ಚಿಂತಿಸುವಿಕೆಯೇ ಕಾರಣ. ಅವರ ಕಾದಂಬರಿ ಆಧರಿಸಿದ ಚಲನಚಿತ್ರಗಳನ್ನು ಜನ ಈಗಲೂ ಇಷ್ಟಪಟ್ಟು ನೋಡುತ್ತಾರೆ ಮತ್ತು ಹಳೆ ತಲೆಮಾರಿನವರು ಅದನ್ನು ಮೆಲುಕು ಹಾಕುತ್ತಿರುತ್ತಾರೆ. ಭಾರತೀಸುತರ ಶರೀರವಳಿದರೂ ಅವರ ಧೋರಣೆಗಳಿಗೆ ಹೊಸ ಆಯಾಮವನ್ನು ನೀಡುವಂತಿರುವ ಅವರ ಕಾದಂಬರಿಗಳು ಎಂದಿಗೂ ಜೀವಂತವಾಗಿರುತ್ತದೆ. ಸಾಹಿತಿ ಅಗಲಿದರೂ ಆತನ ರಚನೆಗಳೆಂದಿಗೂ ಸಾವು ಬರುವುದಿಲ್ಲ. ಭಾರತೀಸುತರು ಈಗ ನಮ್ಮೊಡನೆ ಇಲ್ಲದಿದ್ದರೂ ಅವರ ಕೃತಿಗಳು ಅವರನ್ನು ಅಮರರನ್ನಾಗಿಸಿದೆ ಎಂಬುದು ಈ ಕಾಲದ ಸತ್ಯ.
ಆತ್ಮೀಯ ಶ್ರೋತೃಗಳೇ, ಕೊಡಗಿನ ಸುಪುತ್ರ ಭಾರತೀಸುತರ ಜೀವನ, ಬರಹ, ಸಾಧನೆ ಕುರಿತಂತೆ ನಿಮ್ಮಲ್ಲಿ ಅಪೂರ್ವವಾದ ಮಾಹಿತಿ ಇದ್ದಲ್ಲಿ ನೀವು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ಸಂಪರ್ಕಿಸಿ ನಿಲಯ ನಿರ್ದೇಶಕರು, ಆಕಾಶವಾಣಿ ಕೇಂದ್ರ, ಮಡಿಕೇರಿ.
ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಶ್ರೀಮತಿ ಸಂಗೀತ ರವಿರಾಜ್. ನಿರ್ಮಾಣ ಸಹಾಯ ಉಮೇಶ್ ಡಿಎಂ. ಪರಿಕಲ್ಪನೆ ಮತ್ತು ನಿರ್ಮಾಣ ಎಸ್ ಸುಬ್ರಹ್ಮಣ್ಯ.